ದೇಸಿ ಸ್ಟೈಲಲ್ಲಿ ಇವತ್ತು ಜಿಲೇಬಿನ ಮಾಡಿದ್ದೀನಿ. ಇದು ಫ್ಲ್ಯಾಟಾಗಿ ಜಿಲೇಬಿ ಮಾಡಿದ್ದೀನಿ, ಅಂದರೆ ಉಬ್ಬಿ ಬರೋದಿಲ್ಲ. ಈ ರೀತಿಯಾಗಿ ನೋಡಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಜಿಲೇಬಿ ಅಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ಒಂದು ಗರಟೆ ಅಂದರೆ ತೆಂಗಿನ ಚಿಪ್ಪಿನ ಸಹಾಯದಿಂದ ನಾವು ಈ ಒಂದು ಜಿಲೇಬಿನ ಮಾಡ್ಕೋಬೋದು. ಹಾಗೂ ನಾನು ತುಂಬ ಎಣ್ಣೆ ಹಾಕ್ಕೊಳ್ತಿಲ್ಲ, ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ನಾನು ಮಾಡ್ಕೊಳ್ತಿದ್ದೀನಿ. ಆದ್ದರಿಂದ ಇದು ಫ್ಲ್ಯಾಟಾಗಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಫ್ಲ್ಯಾಟ್ ಇರುತ್ತೆ. ನಿಮಗೆ ಉಬ್ಬಿ ಬರಬೇಕು ಅಂತ ಹೇಳಿದ್ರೆ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಉಬ್ಬಿ ಬರುತ್ತೆ. ಬನ್ನಿ ಹೇಗೆ ಮಾಡೋದು ಈ ಒಂದು ಫ್ಲ್ಯಾಟ್ ಆದ ಜಿಲೇಬಿ, ಅದು ದೇಸಿ ಸ್ಟೈಲಲ್ಲಿ ಅಂತ ನಿಮಗೂ ಕೂಡ ಹೇಳ್ಕೊಡ್ತೀನಿ. ಫಸ್ಟ್ ಒಂದು ಬೌಲ್ ತೊಗೊಳ್ಳಿ. ಬೌಲಿಗೆ ಒಂದೂವರೆ ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೋಡಿ, ಮೈದಾ ಹಿಟ್ಟು ಹಾಕಾದ್ಮೇಲೆ ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಹುಳಿ ಮೊಸರನ್ನ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಸ್ವಲ್ಪ ನೀರನ್ನು ಕೂಡ ನೀವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ದೋಸೆ ಹಿಟ್ಟಿನ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತಟ್ಟಿ ತಟ್ಟಿ ಇದನ್ನು ನಾವು ಚೆನ್ನಾಗಿ ಒಂದು ಏನು ಗಂಟಿಲ್ಲದೆ ರೀತಿಯಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಚಿಟಿಕೆ ಉಪ್ಪನ್ನು ಕೂಡ ಹಾಕಿದ್ದೀನಿ. ನೋಡಿ, ಇದಕ್ಕೆ ನಾವು ಯಾವುದೇ ಈನೋ ಹಾಕಿಲ್ಲ, ಯಾವುದೇ ಸೋಡಾ ಹಾಕಿಲ್ಲ, ಮತ್ತು ಇದಕ್ಕೆ ಬೇಕಿಂಗ್ ಪೌಡರು ಬೇರೆ ಏನೂ ಹಾಕೊಂಡು ಹಾಕ್ಕೊಂಡಿಲ್ಲ. ಜಸ್ಟ್ ಇದಕ್ಕೆ ಒಂದು ಸೀಕ್ರೆಟ್ ಒಂದು ರೆಸಿ ಒಂದು ಐಟಮ್ ಹಾಕ್ತೀನಿ, ಏನಂತ ನಿಮಗೆ ಕೂಡ ಹೇಳ್ತೀನಿ. ಅದು ಎಲ್ಲರ ಮನೆಗೂ ಇದ್ದೇ ಇರುತ್ತೆ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟಾಗಿ ಈ ರೀತಿ ತಿಕ್ಕಿ ತಿಕ್ಕಿ ಹಿಟ್ಟನ್ನ ಒಂದು ನುಣ್ಣಗೆ ಕಲಿಸ್ಕೋಬೇಕು ನೀವು ಇದನ್ನು. ಯಾಕಂದರೆ ಗಂಟುಗಳಿದ್ಬಿಟ್ರೆ ಮಧ್ಯದಲ್ಲಿ ಗಂಟು ಗಂಟು ಥರ ಆಗಿಬಿಡುತ್ತೆ. ಆದ್ದರಿಂದ ನೋಡಿ, ಇವಾಗ ಈ ರೀತಿ ಕಲಿಸ್ಕೊಂಬರ್ಬೇಕು. ಸ್ವಲ್ಪ ನೀರು ಬೇಕಾದ್ರೆ ನೀರು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ನುಣ್ಣಗೆ ಕಲಿಸ್ಕೊಂಬಂದಿದ್ದೀನಿ. ಇದು ಕನಿಷ್ಠ ಅಂದರೆ ಒಂದು ಐದು ಗಂಟೆಗಳ ಕಾಲ ಇದನ್ನು ನಾವು ಈ ರೀತಿ ಇಡಬೇಕಾಗುತ್ತೆ. ಯಾಕಂದರೆ ಹುಳಿ ಬರಬೇಕು ಹಿಟ್ಟು, ಹುಳಿಯ ವಾಸನೆ ಬರೋವರೆಗೂ ಇದನ್ನು ಇಡಬೇಕು. ಕೆಲವೊಬ್ಬರು ಇನ್ಸ್ಟೆಂಟಾಗಿ ಮಾಡೋಕ್ಕೋಸ್ಕರ ಏನೋ ಕೂಡ ಹಾಕ್ಕೊಳ್ತಾರೆ. ಇದು ಇದರಲ್ಲೇ ನೀವು ಏನೋ ಕೂಡ ಹಾಕ್ಕೋಬೋದು ಬೇಕಾದರೆ ಇನ್ಸ್ಟೆಂಟಾಗಿ ಮಾಡಬೇಕು ಅಂದರೆ. ನೋಡಿ, ಈ ರೀತಿಯಾಗಿ ಇಷ್ಟು ತೆಳ್ಳಗಿದೆ ಹಿಟ್ಟು. ನಂತರದಲ್ಲಿ ಇದನ್ನು ನಾವು ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ಅವರ್ ಇದನ್ನು ನಾನು ಇಡ್ತೀನಿ. ಕನಿಷ್ಠ ಅಂದರೂ ಒಂದು ಎಂಟು ಅವರ್ ಆದರೂ ಇಡಬೇಕು, ಐದು ಅವರ್ ಇಟ್ಟರೆ ಸಾಕು. ಹುಳಿ ಮೊಸರು ಜಾಸ್ತಿ ಹುಳಿ ಇದ್ದರೆ ಐದು ಅವರ್ ಸಾಕಾಗುತ್ತೆ. ನೋಡಿ, ಇವಾಗ ಅಕ್ಕಪಕ್ಕದೆಲ್ಲ ಚೆನ್ನಾಗಿ ಮಧ್ಯದಲ್ಲಿ ಬರುವ ಹಾಗೆ ಮಾಡಿಬಿಟ್ಟು ಇದನ್ನು ಇಡಬೇಕಾಗುತ್ತೆ. ನಂತರದಲ್ಲಿ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ಉದ್ದಿನ ಬೇಳೆನ ನಾನು ನೆನೆಸಿಟ್ಟೆ, ಅದನ್ನು ಕೂಡ ತಗೊಳ್ತೀನಿ. ನೋಡಿ, ಇವಾಗ ಒಂದು ಐದು ಅವರ್ ಆಗಿದೆ. ಹಿಟ್ಟು ಕೂಡ ಒಂಥರ ಗುಳ್ಳೆ ಗುಳ್ಳೆ ಥರ ಬಂದಿದೆ, ಮತ್ತು ಹುಳಿ ಹುಳಿ ವಾಸನೆ ಬರ್ತಾಯಿದೆ. ನಾನು ಹೇಳಿದ್ನಲ್ಲ, ಒಂದು ಮೂರು ಚಮಚದಷ್ಟು ಉದ್ದಿನ ಬೇಳೆ ನೆನೆಸಿದ್ದೆ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಇಡೀ ಉದ್ದು ಅಂದರೆ ಕಪ್ಪು ಉದ್ದು ಇರುತ್ತಲ್ಲ, ಅದನ್ನೇ ನಾನು ತೊಳೆದು ತೊಳೆದು ಸ್ವಲ್ಪ ಸಿಪ್ಪೆನ ತಕ್ಕೊಂಡಿದ್ದೀನಿ. ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಜಾಸ್ತಿ ಬೇಡ ಸಿಪ್ಪೆ ಆದರೆ. ನಂತರ ಇದನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಾನು ಫುಡ್ ಕಲರ್ ಯೂಸ್ ಮಾಡ್ತಾಯಿಲ್ಲ. ನೀವು ಫುಡ್ ಕಲರ್ ಹಾಕ್ತೀರ ಅಂದರೆ ಅರಿಶಿನ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನಂತರ ಏನು ನಾವು ಹಿಟ್ಟು ಕಲಸಿಟ್ಟಿದ್ವಲ್ಲ ಮೈದಾ ಹಿಟ್ಟು, ಅದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ. ನಾನು ಮೇನಲ್ಲಿ ಉಬ್ಬು ಬರೋಕ್ಕೆ ಏನು ಹಾಕ್ತಿದ್ದೀನಿ ಅಂದರೆ ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ, ನೆನೆಸಿರೋ ಉದ್ದಿನಬೇಳೆ. ಇಲ್ಲಾಂದರೆ ನೀವು ಸೋಡಾ ಬೇಕಾದರೂ ಹಾಕ್ಕೋಬೋದು. ಆದರೆ ದೇಸಿ ಸ್ಟೈಲಲ್ಲಿ ಮಾಡ್ತಿರೋದ್ರಿಂದ ಇಲ್ಲಿ ಸೋಡಾ ಗಿಡ ಏನೂ ಯೂಸ್ ಮಾಡ್ಕೊಂಡಿಲ್ಲ ನಾನು.
ನೋಡಿ, ಇದನ್ನು ಹಾಕಿಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಹೊಂದ್ಕೋಬೇಕು ಚೆನ್ನಾಗಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ ನಮಗೆ ಜಿಲೇಬಿ ಬಿಡುವಾಗ ತೆಳ್ಳಾಗಿಬಿಟ್ರೆ ಕಷ್ಟ ಆಗುತ್ತೆ. ಆದ್ದರಿಂದ ನೋಡಿ, ಇವಾಗ ಮಿಕ್ಸ್ ಆಗಿದೆ ಕ್ಲೀನಾಗಿ. ನಂತರದಲ್ಲಿ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ನಾನಿಲ್ಲಿ ಗರಟೆ ಅಂದರೆ ತೆಂಗಿನ ಚಿಪ್ಪನ್ನು ಯೂಸ್ ಮಾಡ್ತಿರೋದ್ರಿಂದ ಕವರ್ ಬೇಕಾದರೆ ನೀವು ಕವರಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಂಗಿನ ಈಸಿ ಅಂದರೆ ತೆಂಗಿನ ಚಿಪ್ಪಲ್ಲಿ ಹಾಕೋದು ಈಸಿ. ಎಲ್ಲರ ಮನೆಗೂ ತೆಂಗಿನಕಾಯಿ ಅಂದರೆ ಇದ್ದೇ ಇರುತ್ತೆ. ನಂತರ ಇಲ್ಲಿ ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕು. ಒಂದು ಪ್ಯಾನಿಗೆ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಮುಳುಗುವಷ್ಟು ನೀರು ಹಾಕಬೇಕು. ಸಿಂಪಲಾಗಿ ಹೇಳ್ತಿದ್ದೀನಿ, ಯಾವುದೇ ನಿಮಗೆ ಮೆಜರ್ಮೆಂಟ್ ಇಲ್ಲಿ ಜಾಸ್ತಿ ಹೇಳ್ತಿಲ್ಲ ನಾನು. ನೋಡಿ, ನಂತರ ಈ ಸಕ್ಕರೆ ಎಲ್ಲ ಕರಗಿ ಒಂದೆಳೆ ಪಾಕ ಬರಬೇಕು. ಅಷ್ಟು ಬಂದರೆ ನಮಗೆ ಸಕ್ಕರೆ ಪಾಕ ಕೂಡ ರೆಡಿಯಾಗುತ್ತೆ. ನಿಮ್ಮ ಹತ್ರ ಕೇಸರಿ ಇತ್ತು ಅಂದರೆ ಕೇಸರಿ ಕೂಡ ಹಾಕ್ಕೋಬೋದು. ಈ ನನ್ನ ಹತ್ರ ಕೇಸರಿ ಇರಲಿಲ್ಲ, ಇದರಿಂದ ಹಾಕ್ಕೊಂಡಿಲ್ಲ ಕೇಸರಿ. ಇವಾಗ ಸಕ್ಕರೆ ಕೂಡ ಚೆನ್ನಾಗಿ ಕರಗಿದೆ ಹಾಗೂ ಒಂದೆಳೆ ಪಾಕ ಬಂದಿದೆ, ತೋರಿಸ್ತೀನಿ. ನಿಧಾನವಾಗಿ ಹಿಂಗೆ ಹಿಂಗೆ ಮುಟ್ಟಿ ನೋಡಿದ್ರೆ ಒಂದೇ ಒಂದೆಳೆ ನಮಗೆ ಪಾಕ ಬರಬೇಕು. ಕ್ಲೀನಾಗಿ ಜಾಸ್ತಿ ಅಂಟಾಗಬಾರ್ದು. ಜಾಸ್ತಿ ಅಂಟಾದರೆ ಸಕ್ಕರೆ ಪಾಕ ಒಂದು ಜಿಲೇಬಿ ಒಳಗಡೆ ಹೋಗೋದಿಲ್ಲ. ಆದ್ದರಿಂದ ನಂತರದಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಜಜ್ಜಿರುವಂತಹ ಏಲಕ್ಕಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಇಲ್ಲಿ ಲಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಶೈನಿಂಗ್ ಕೊಡುತ್ತೆ ಲಿಂಬೆಹಣ್ಣಿನ ರಸ. ನಂತರದಲ್ಲಿ ಪಕ್ಕದಲ್ಲಿಡೋಣ. ನಂತರ ಎಣ್ಣೆನ ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಹಿಟ್ಟು ಕೂಡ ರೆಡಿಯಾಗಿದೆ. ಎಣ್ಣೆಯಲ್ಲಿ ಒಂದ್ಸರಿ ನಾನು ಟೆಸ್ಟ್ ಮಾಡಿ ನೋಡಿದ್ದೀನಿ ಕರೆಕ್ಟಾಗಿ ಬರುತ್ತೋ ಇಲ್ವಾ ಅಂತ. ಹಾಗೆ ಇಲ್ಲಿ ನೋಡಿ, ತೆಂಗಿನ ಚಿಪ್ಪಿರುತ್ತಲ್ಲ, ಚೆನ್ನಾಗಿ ತೊಳೆದು ಅದರದ್ದೇನು ಪಕ್ಕದಲ್ಲಿ ಏನಾದರೂ ಸ್ವಲ್ಪ ಅದರದ್ದು ಒಂದು ಕಸ ಇತ್ತು ಅಂದರೆ ತೆಗೆದ್ಬಿಟ್ಟು ಕ್ಲೀನಾಗಿ ತೊಳ್ಕೊಳ್ಳಿ. ನಂತರ ಒಂದು ಬೆಟ್ಟನ್ನು ಅಂದರೆ ಒಂದು ಬೆರಳನ್ನು ಹೋಲೆಯಲ್ಲಿ ಇಟ್ಕೋಬೇಕು. ಈ ರೀತಿ ನೀವು ಹಾಕ್ಬೋದ ಆ ಬೆಟ್ಟನ್ನು ಸ್ವಲ್ಪ ಸರಿಸಿದ್ರೆ ನೋಡಿ ಹೋಲಲ್ಲಿ ಆರಾಮಾಗಿ ರೌಂಡ್ ರೌಂಡಾಗಿ ಬೀಳುತ್ತೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಮಾಡ್ತೀರಾ ಅಂದರೆ ಸ್ವಲ್ಪ ರೌಂಡ್ ಬರಲಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಪ್ರಾಕ್ಟೀಸ್ ಮಾಡ್ತಾ ನಿಮಗೆ ಬಂದುಬಿಡುತ್ತೆ. ನೋಡಿ, ಹಿಟ್ಟು ಹಾಕಿದ್ದೀನಿ. ಇವಾಗ ಇದನ್ನು ನಾವು ಬಿಡಬೇಕಾಗುತ್ತೆ ಎಣ್ಣೆಯಲ್ಲಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಒಂದ್ಸರಿ ಬಿಟ್ಟು ಕೂಡ ನಾನು ತೆಗೆದಿದ್ದೀನಿ ಅದನ್ನು, ಯಾಕಂದರೆ ಟ್ರೈ ಮಾಡಬೇಕಲ್ಲ, ಒಂದು ಸರಿ ಚೆನ್ನಾಗಿ ಬರುತ್ತೋ ಇಲ್ವೋ ಅಥವಾ ಎಣ್ಣೆ ಜಾಸ್ತಿ ಹಾಕಬೇಕು ಅಂತ. ಅದರಿಂದ ಸ್ವಲ್ಪ ನಾನು ಟ್ರೈ ಕೂಡ ಮಾಡಿದ್ದೀನಿ. ನೋಡಿ, ಇವಾಗ ಈ ರೀತಿಯಾಗಿ ಸಣ್ಣ ಹೋಲ್ನಲ್ಲಿ ನಾವು ಸ್ವಲ್ಪನೇ ಸ್ವಲ್ಪ ಕೈ ಎತ್ತಿದ್ರೆ ಸಾಕು, ಅಲ್ಲಿ ಬೀಳ್ತಾ ಆಗುತ್ತೆ. ಈ ರೀತಿಯಾಗಿ ಜಾಸ್ತಿ ದಪ್ಪ ಹಾಕ್ಕೊಂಡ್ರೆ ಜಾಸ್ತಿ ಬೇಗ ಬೇಯೋದಿಲ್ಲ, ಮೆತ್ತ ಮೆತ್ತಗೆ ಅನಿಸ್ಬಿಡುತ್ತೆ. ಅದರಿಂದ ಸ್ವಲ್ಪ ತೆಳ್ಳನೆ ನೀವು ಹಾಕ್ಕೋಬೇಕಾಗುತ್ತೆ. ನೋಡಿ, ಎಣ್ಣೆಲಿ ಹಾಕಿದ ಕೂಡಲೇ ಇದು ಚೆನ್ನಾಗಿ ಉಬ್ಬುತ್ತೆ. ಮತ್ತು ಏನು ಸೋಡಾ ಗಿಡ ಏನು ಹಾಕದೆ ನೋಡಿ ಯಾವ ರೀತಿ ಉಬ್ಬುತ್ತೆ, ಯಾಕಂದರೆ ನಾವು ಇಲ್ಲಿ ಉದ್ದಿನಬೇಳೆ ಹಾಕಿದ್ದೀವಲ್ವ, ಅದರಿಂದ. ಮತ್ತು ಪಟಕ್ಕನೆ ಇದನ್ನು ತಿರುಗಿಸ್ಬೋದು, ಅಷ್ಟು ಒಂದು ಮೇಲ್ಗಡೆನೇ ಇರುತ್ತೆ. ಎಣ್ಣೆ ಕೂಡ ನಾನು ಇಷ್ಟೇ ಎಣ್ಣೆಯಲ್ಲಿ ನಾನು ಎಷ್ಟೊಂದು ನಾವು ಜಿಲೇಬಿ ಮಾಡ್ಕೋಬೋದು. ನಾವು ಈ ರೀತಿ ಹಾಕೋದ್ರಿಂದ ಅದು ಫ್ಲ್ಯಾಟಾಗಿ ಬರುತ್ತೆ, ಯಾಕಂದರೆ ಎಣ್ಣೆಯಲ್ಲಿ ತೇಲೋದಿಲ್ಲ, ಇದು ಕುತ್ಕೊಳ್ಳುತ್ತೆ, ಆದ್ದರಿಂದ ಇದು ಫ್ಲ್ಯಾಟಾಗಿ ಬರುತ್ತೆ. ಆದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಯಾಕಂದರೆ ತುಂಬ ತೆಳ್ಳಗೆ ಹಾಕಿರ್ತೀವಿ, ಅದರಿಂದ ತುಂಬ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಏನು ಎರಡು ರಸ ಇಟ್ಟರು ಅಂದರೆ ಏನೂ ಆಗೋದಿಲ್ಲ, ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ಒಂದ್ಸರಿ. ಇವಾಗ ನೋಡಿ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾವು ತೆಗೆಯುವಂಥ ಸಮಯ. ಯಾವ್ದು ಬೆಂದಿಲ್ಲ ಅದನ್ನು ಸ್ವಲ್ಪ ಬಿಡಿ. ನೋಡಿ, ಸ್ವಲ್ಪ ದಪ್ಪ ಆದರೆ ಈ ರೀತಿಯಾಗಿ ಬೇಗ ಬೇಯೋದಿಲ್ಲ. ನೀವು ಎಷ್ಟು ತೆಳ್ಳಗೆ ಹಾಕ್ತೀರೋ ಅಷ್ಟು ಬೇಗ ಬೇಯೋದ್ಬಿಡುತ್ತೆ. ನಿಮಗೆ ಹಾಕಿ ಸ್ವಲ್ಪ ಈ ಕಡೆ ತಿರುಗೋ ಅಷ್ಟರಲ್ಲಿ ನಿಮಗೆ ಬೆಂದಿರುತ್ತೆ ಆಲ್ರೆಡಿ. ನೋಡಿ ಈಗ ಬೆಂದಿದೆ. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತೀನಿ ನಾನು. ನಂತರದಲ್ಲಿ ಎರಡನೇ ಸರದಿ ಕೂಡ ಹಾಕಿಬಿಟ್ಟು ಈ ಒಂದು ಫಸ್ಟ್ನೇ ಸರದಿ ಹಾಕಿರೋದನ್ನು ನಾವು ಸಕ್ಕರೆ ಪಾಕದಲ್ಲಿ ಅದ್ದಿದ್ರೆ ಆಯಿತು ಅಷ್ಟೆ. ನೋಡಿ ಚೆನ್ನಾಗಿ ಎಣ್ಣೆನ ಇಳಿಸ್ಕೊಳ್ಳಿ. ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಎರಡನೇ ಸರದಿ ಕೂಡ ಇದೇ ರೀತಿಯಾಗಿ ನೀವು ಹಾಕ್ಕೋಬೋದು. ನಿಮಗೆ ಕಷ್ಟ ಆಯಿತು ಅಂದರೆ ನೀವು ಹಾಲಿನ ಕವರು ಅಥವಾ ಎಣ್ಣೆ ಕವರ್ ಇರುತ್ತಲ್ಲ ಅದರಲ್ಲಿ ಕೂಡ ಹಾಕ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಹೇಗೆ ಹಾಕೋದು ಅಂತ. ನೋಡಿ ಇವಾಗ ಫಸ್ಟ್ ಟ್ರಿಪ್ ರೆಡಿಯಾಗಿದೆ. ಈಗ ನಾನು ಇದೇ ರೀತಿಯಾಗಿ ಮಾಡ್ಕೊಂಬರ್ತೀನಿ. ನಾನು ಗರಟೆ ಎಲ್ಲ ಮಾಡ್ಕೊಂಬರ್ತೀನಿ. ಜಸ್ಟ್ ನಿಮಗೆ ಪ್ಲಾಸ್ಟಿಕ್ ಕವರ್ ಕೂಡ ನೋಡಿ ಹಾಲಿನ ಕವರ್ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಸಣ್ಣ ಸಣ್ಣಗೆ ಹಾಕ್ಕೋಬೋದು. ಸ್ವಲ್ಪ ದೂರ ದೂರ ರೌಂಡ್ ಹಾಕಿ, ಯಾಕಂದರೆ ಅದು ಕೂಡ್ಕೊಂಡ್ಬಿಡುತ್ತೆ ದಪ್ಪ ಆದಮೇಲೆ. ನೋಡಿ ಈ ರೀತಿ ನೀವು ಪ್ಲಾಸ್ಟಿಕ್ ಕವರ್ ಕೂಡ ಹಾಕ್ಬೋದು. ಆದರೆ ನನಗೆ ಈಸಿ ಅನಿಸಿದ್ದು ಗರಟೆಯಲ್ಲಿ ಹಾಕೋದು, ಯಾಕಂದರೆ ತುಂಬ ಈಸಿ ಅನಿಸುತ್ತೆ. ಈ ರೀತಿ ನೀವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಯೂನಿಕ್ ಆಗಿರುತ್ತೆ, ಒಂದು ಹಳ್ಳಿ ಸ್ಟೈಲಲ್ಲಿ ಮಾಡ್ದಂಗಿರುತ್ತೆ. ಹಾಗೂ ಏನು ಹೆಲ್ತಿಗೆ ಏನು ಅಪ್ ಇದಿಲ್ಲ. ಇದು ಎಣ್ಣೆ ಉಪಯೋಗಿಸಿರ್ತೀವಿ, ಸಕ್ಕರೆ ಉಪಯೋಗಿಸಿರ್ತೀವಿ ಹೌದು, ಆದರೆ ಸೋಡಾ ಹಾಕಿರೋಲ್ಲ, ಹೌದಲ್ವ? ಇಲ್ಲಿ ಅನ್ಹೆಲ್ದಿ ಅಂತ ನೀವು ಹೇಳ್ಬೋದು, ಯಾಕಂದರೆ ಇಲ್ಲಿ ಸಕ್ಕರೆ ಮತ್ತು ಮೈದಾ ಹಿಟ್ಟು ಯೂಸ್ ಮಾಡ್ಕೊಂಡಿದ್ದೀವಿ, ಎಣ್ಣೆ ಯೂಸ್ ಮಾಡ್ಕೊಂಡಿದ್ದೀವಿ. ಅನ್ಹೆಲ್ದಿ ಕೂಡ ಹೌದು, ಆದರೆ ಯಾವಾಗಾರು ಅಪರೂಪಕ್ಕೆ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಇವಾಗ ನೋಡಿ ಫಸ್ಟ್ ಟ್ರಿಪ್ಪನ್ನು ನಾನು ಇಲ್ಲಿ ಸಕ್ಕರೆ ಪಾಕದಲ್ಲಿ ಈ ರೀತಿ ಒಂದು ಎರಡೇ ಎರಡು ನಿಮಿಷ ಸಾಕು. ಯಾಕಂದರೆ ಮತ್ತೊಂದು ಟ್ರಿಪ್ ಹಾಕೋ ಅಷ್ಟರಲ್ಲಿ ಅದು ಬೇಯುವಷ್ಟರಲ್ಲಿ ಇದನ್ನು ತೆಗೆದುಬಿಟ್ರೆ ಆಯಿತು ಅಷ್ಟೆ. ಇವಾಗ ನೋಡಿ ಸ್ವಲ್ಪ ಮೇಲ್ಗಡೆ ಈ ರೀತಿಯಾಗಿ ಸ್ವಲ್ಪ ನಾನು ಸಕ್ಕರೆ ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕ ತುಂಬ ಗಟ್ಟಿ ಬೇಡ, ಸ್ವಲ್ಪ ನೋಡಿ ಈ ರೀತಿಯಾಗಿ ಮೇಲೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು, ತುಂಬಾ ಬೇಗ ಆಗುತ್ತೆ, ನೀವು ಕೂಡ ಮಾಡ್ಕೋಬೋದು. ಆದರೆ ಸ್ವಲ್ಪ ಮ್ಯಾರಿನೇಟ್ ಆಗೋಕ್ಕೆ ಟೈಮ್ ಬೇಕಾಗುತ್ತೆ ಅಷ್ಟೇ. ಇವಾಗ ನೋಡಿ ಚೆನ್ನಾಗಿ ಸಕ್ಕರೆ ಪಾಕ ಹೀರ್ಕೊಂಡಿದೆ. ಮತ್ತೊಂದು ಟ್ರಿಪ್ನ ಹಾಕಿದ್ದೀನಿ, ಹಾಕಿ ಬರೋಷ್ಟರಲ್ಲಿ ಇದು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಈಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿಟ್ಟರೆ ನಮಗೆ ಸೂಪರಾಗಿರುವಂಥ ಫ್ಲ್ಯಾಟ್ ಜಿಲೇಬಿ ರೆಡಿಯಾಗಿರುತ್ತೆ. ತುಂಬ ಸಿಂಪಲ್, ನೀವು ಕೂಡ ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಎಲ್ಲ ಟ್ರಿಪ್ನ ಇದೇ ರೀತಿಯಾಗಿ ನಾನು ಮಾಡ್ಕೊಂಬರ್ತೀನಿ.
ನೋಡಿ, ಎಷ್ಟೊಂದು ಜಿಲೇಬಿ ಆಗಿದೆ. ಇಷ್ಟೇ ಒಂದು ಒಂದೂವರೆ ಒಂದು ಕಪ್ಪಲ್ಲಿ ಇಷ್ಟೊಂದು ಜಿಲೇಬಿಗಳನ್ನು ನಾವು ಮಾಡ್ಕೋಬೋದು. ಎರಡನೇದು ಸಹ ತೆಗೆದುಬಿಟ್ಟು ಇದೇ ರೀತಿ ನಾನು ಪಾಕದಲ್ಲೇ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ಜಿಲೇಬಿನೂ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಸೂಪರಾಗಿ ನಮ್ಮ ಫ್ಲ್ಯಾಟ್ ಜಿಲೇಬಿ ರೆಡಿಯಾಗಿದೆ. ಅದು ಈನೋ, ಸೋಡಾ, ಕಾರ್ನ್ಫ್ಲವರ್ ಏನು ಹಾಕ್ದೇನೆ ಎಷ್ಟು ಕ್ರಿಸ್ಪಿಯಾಗಿ ಮುರಿದು ಬಿಟ್ಟರೆ ಪಟ್ಟಣಂಗೆ ಮುರಿಯುತ್ತೆ. ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು. ಅಪರೂಪಕ್ಕೆ ಯಾವಾಗಾದರೂ ತಿನ್ನಬೇಕು ಅನ್ನಿಸ್ದಾಗ ಮಾಡ್ಕೋಬೋದು, ಹಬ್ಬಗಳಿದ್ದಾಗ ಮಾಡ್ಕೋಬೋದು. ನೋಡಿ, ಎಷ್ಟು ಫ್ಲ್ಯಾಟಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನಾವು ಜಸ್ಟ್ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಎಲ್ಲ ಜಿಲೇಬಿ ಮುರಿದೇ ಹೋಗುತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ ಜಿಲೇಬಿಗಳು. ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೂ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಕೂಡ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಚಾನಲ್ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.